ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಮ್ಮನೆಯ ತುಳಸಿಯ ಪೂಜೆ, ತುಳಸಿಯ ಮದುವೆ ಹೇಗಾಯಿತು ಅಂತ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಆಯಿತು ಗೊತ್ತಾ? ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನಾನೇ ಮಾಡಿರೋದು. ಹೂವಿನ ಅಲಂಕಾರ, ಮಾವಿನ ಎಲೆಯ ಮಾವಿನ ತೋರಣ, ಇವೆಲ್ಲ ನಾನೇ ಮಾಡಿರೋದು. ನಾನು ಹೇಳ್ತೀನಿ ನಾನೇ ಯಾಕೆ ಮಾಡಿದೆ ಅಂತಲೂ ಹೇಳ್ತೀನಿ ನೋಡಿ, ಎಲ್ಲವೂ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಕೊನೆ ತನಕನೂ ನೋಡಿ, ಓಕೆನಾ? ನಮ್ಮಲ್ಲಿ ಯಾವ ರೀತಿ ತುಳಸಿಯ ಮದುವೆ, ತುಳಸಿಯ ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ ನೀವು ನೋಡಿ. ತುಂಬಾ ಸಿಂಪಲ್ ಆದರೂ ಕೂಡ ಚೆನ್ನಾಗಿದೆ ನೋಡಿ. ಅಲಂಕಾರ ಹೇಗಿದೆ ಅಲ್ವಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಸಪೋರ್ಟು ನನ್ನ ಚಾನಲ್ ಮೇಲೆ ಇರಲಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಹಾಗೆ ನೀವು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ ಹಾಗೂ ಆಗತ್ತೆ ಅಲ್ವಾ? ನೋಡಿ, ನಾನು ರೆಡಿ ಮಾಡ್ತಾಯಿದ್ದೀನಿ. ಏನಾಯಿತು ಗೊತ್ತಾ? ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಯಾಕೆ ಗೊತ್ತಾ? ನಮ್ಮ ಮನೆಯಲ್ಲಿ ನಮ್ಮ ಮನೆಯ ಹೆಸರಿದೆಯಲ್ವ ಮನೆಗೆ, ಆ ಹೆಸರಿಗೆ ಅಂದರೆ ಆ ಕಡೆ ಈ ಕಡೆ ಲೈಟ್ ಕುಳಿಸ್ತಾ ಇದ್ದಾರೆ. ಅಂದರೆ ರಾತ್ರಿ ಟೈಮಲ್ಲಿ ಆ ಬೋರ್ಡ್ ಕಾಣಲ್ಲ, ಅದಕ್ಕೆ ಒಂದು ಫೋಕಸ್ ಕೊಟ್ಟು ಲೈಟ್ ಹಾಕೋದು ಮತ್ತು ಸೈಡಿಗೆ ಎರಡು ಕಲರ್ ಕಲರ್ ಲೈಟ್ ಬರೋದೆಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಅವರೆಲ್ಲ ಮಾಡ್ತಾ ಇದ್ದಾರೆ, ನಾನಿಲ್ಲಿ ಈ ಕೆಲಸ ಹಿಡ್ಕೊಂಡಿದ್ದೀನಿ. ಸ್ವಲ್ಪ ಮಾಡು ಮಾಡು ಅಂತ ಇದ್ದರು. ಆದರೆ ಇದೆಲ್ಲ ನಾನೇ, ನಮ್ಮದು ಹಳೆ ಮನೆ ಇದ್ದಾಗ ನಮ್ಮ ಮಾವ ಇದ್ರಲ್ವ, ನಾನು ನಮ್ಮ ಮಾವ ಮಾಡ್ತಿದ್ರು. ಯಾಕಂದರೆ ಎಲ್ಲರೂ ಸ್ಕೂಲಿಗೆ ಹೋಗ್ತಾರಲ್ವ, ನಾನು ಇರುವವಳು ನಾನು, ನಮ್ಮ ಮಾವನ ಜೊತೆಗೆ ನಾನೇ ಇದೆಲ್ಲ ಮಾಡೋದು. ಇಬ್ಬರು ಸೇರಿ ಮಾಡ್ತಿದ್ರು. ನಮ್ಮ ಇವರೆಲ್ಲ ನಮ್ಮ ಮನೆಯವರೆಲ್ಲ ಬರೋದ್ರೊಳಗಡೆ ಎಲ್ಲ ಮಾಡಿ ಚಂದ ಮಾಡಿ ಇಡ್ತಿದ್ರು. ನಮ್ಮ ಅತ್ತೆನೂ ಇದ್ದರು, ಅವರು ಹೆಲ್ಪ್ ಮಾಡ್ತಿದ್ರು. ಹಾಗಾಗಿ ನನಗೂ ರೂಢಿ ಇದೆ ಅವ್ರ ಜೊತೆ ಇದೆಲ್ಲ ಮಾಡಿ. ನೋಡಿ, ಇದು ಮಾವಿನ ಎಲೆ ಇದೆಲ್ಲ ತೋರಣ ಮಾಡಿದ್ನಲ್ವ. ಹಾಗೆ ಇದು ಚೌಕಟ್ಟು, ಅದು ಯಾವುದರಿಂದ, ಇದು ಕಬ್ಬಿಣದ್ದು ಪಟ್ಟಿ, ಅದನ್ನು ನಾವು ಸೈಜ್ ಹೇಳಿ ಮಾಡಿಸಿರೋದು. ಇದು ನಮ್ಮದು ಹಳೆ ಮನೇಲಿ ತುಳಸಿ ಕಟ್ಟೆ ಇತ್ತಲ್ವ, ಆ ಸೈಜಿಗೆ ನಾವು ತುಳಸಿ ಕಟ್ಟೆನೂ ಕೂಡ ಮಾಡಿದ್ದು. ಅದೇ ಇದೆ ಈಗ, ಅದನ್ನೇ ಹಾಕಿದ್ವಿ. ಹಾಗೆ 4-5 ಕಬ್ಬನ್ನು ನಿಲ್ಲಿಸಿದ್ವಿ. ಇದು ಕಬ್ಬೆಲ್ಲ ನಮ್ಮ ಮನೆಯವರೇ ನಿಲ್ಲಿಸ್ಕೊಟ್ಟಿದ್ದು. ಈ ಹೂವೆಲ್ಲ ನಾನೇ ಇಡ್ತಾ ಇರೋದು. ಅದೇ ತೋರಿಸ್ತಾ ಇದ್ದೆ, ಹೀಗಿಟ್ಟಿದ್ರೆ ಹೇಗೆ ಚಂದ ಕಾಣುತ್ತಾ, ಹಾಗಿಟ್ಟಿದ್ರೆ ಹೇಗೆ ಚಂದ ಕಾಣ್ಬೋದಾ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಇದು ನಾವು ಏನು ಮಾಡಿದ್ರು ಗೊತ್ತಾ, ಬೇಗ ಊಟ ಮಾಡಿಕೊಂಡ್ರು. 1 ಗಂಟೆ ಒಳಗಡೆ ಊಟ ಆಗಿತ್ತು. ನಂತರ ಅವನು ಪ್ಲಂಬರ್ ಬಂದ, ಅವನು ಮೇಲ್ಗಡೆ ಎಲ್ಲ ಮಾಡ್ತಾ ಇದ್ದಾನೆ, ವೈಯರೆಲ್ಲ ಎಳೆಯೋದು, ಬಲ್ಬ್ ಹಾಕೋದೆಲ್ಲ ಮಾಡ್ತಾ ಇದ್ದಾನೆ. ನಾನು ಇದನ್ನು ಮಾಡ್ತಾ ಇದ್ದೆ. ಹಾಗೆ ಬೇಗ ಊಟ ಮಾಡಿಕೊಂಡು ಇದೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಇವತ್ತು 8 ಗಂಟೆಗೆ ಪೂಜೆ ಮಾಡೋಣ ಅಂತ ಇದ್ವಿ.
ನೋಡಿ ತುಂಬಾ ಖುಷಿಯಾಗತ್ತೆ ಗೊತ್ತಾ. ಆದರೆ ನಮ್ಮ ಮಾವ ನಾವೆಲ್ಲ ಮಾಡ್ತಿದ್ರಲ್ವ ಸೇರಿಕೊಂಡು ಇದೆಲ್ಲ ಎಲೆ ತರೋದು, ನಾನು ಎಲ್ಲಿಂದಾದರೂ ಎಲೆ ತಂದು ಕೊಡ್ತಿದ್ದೆ ಅವರಿಗೆ, ಎಲೆ ತರೋದು, ಕಟ್ಟೋದು, ಹೂವು ಹಾಕೋದು. ಆದರೆ ನನಗೆ ಇವತ್ತು ಏನಾಯಿತು ಗೊತ್ತಾ, ನಮ್ಮ ಮಾವಂದು ತುಂಬ ನೆನಪಿಗೆ ಬಂತು. ಬೇಜಾರಾಗತ್ತೆ ಒಂದೊಂದು ದಿನ. ನಮ್ಮ ಅತ್ತೆನೂ ಅಷ್ಟೇ, ಅದೆಲ್ಲ ಹತ್ತಿ ಇದು ನೆಣೆ ಮಾಡೋದು, ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು ಅವರು. ನಾನು ಇದನ್ನು ಮಾಡೋದು, ಹೀಗೆಲ್ಲ ಮಾಡ್ತಿದ್ರಲ್ವ, ಮಾತಾಡ್ತಾ ಮಾತಾಡ್ತಾ ಮಾಡ್ತಿದ್ರು. ಅದು ನನಗೆ ತುಂಬ ನೆನಪಿಗೆ ಬಂತು ಇವತ್ತು. ಹಾಗೆ ರಂಗೋಲಿ ಹಾಕ್ತಾಯಿದ್ದೀನಿ, ಎಲ್ಲ ಆಯಿತು, ಅಲ್ಲೆಲ್ಲ ರೆಡಿ ಆಯಿತು. ಹಾಗೆ ಅದು ಲೈಟು ಅವರು ಪ್ಲಂಬರ್ ಅವರೇ ಮಾಡಿಕೊಟ್ರು, ಲೈಟೆಲ್ಲ ಹಾಕಿ ಕೊಟ್ಟರು. ಚೆಂದ ಕಾಣುತ್ತೆ ಅಲ್ವಾ. ಇನ್ನೂ ಒಂದೆರಡು ಕಲ್ಲರು ಆ ಬಲ್ಬಿನ ಸರೆಲ್ಲ ತರೋದಿದೆ. ಈಗ ಒಂದು ಸಲ ತಂದು ಒಂದೇ ತಂದಿರೋದು, ಇನ್ನು ಮುಂದೆ ಯಾವಾಗಾದರೂ ತರ್ಬೋದು. ಆಯಿತು, ರಂಗೋಲಿ ಹಾಕಿ ಎಲ್ಲ ರೆಡಿ ಆಯಿತು. ಅಲ್ಲಿ ನಾನಿಲ್ಲಿ ಒಳಗಡೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಇದು ಕಳಶ ಎಲ್ಲ ಇಡಬೇಕು ತುಳಸಿ ಕಟ್ಟೆ ಎದುರುಗಡೆ. ಹಾಗೆ ಪೂಜೆಗೆ ಮತ್ತು ಮಣ್ಣಿಂದು ಹಣತೆ ಎಲ್ಲ ಅದನ್ನೇ ಇಟ್ಟು ಪೂಜೆ ಮಾಡೋದು. ಅಂದರೆ ನಮ್ಮದು ಕಂಪೌಂಡ್ ಮೇಲೆಲ್ಲ ಇಡಬೇಕಾಗತ್ತೆ. ಎಲ್ಲ ರೆಡಿ ಮಾಡಿಕೊಂಡೆ, ನನಗೆಲ್ಲ ನೆನಪಿದೆ ಇದು, ನಾವು ಮೊದಲೆಲ್ಲ ಮಾಡ್ತಿದ್ರಲ್ವ ನಮ್ಮ ಮನೇಲಿ, ಅದೇ ರೀತೀಲಿ ಮಾಡಿಟ್ಟಿದ್ದೀನಿ ನೋಡಿ. ಆರತಿ ಎತ್ತೋದು ಲಾಸ್ಟ್ ಮಾಡ್ತಾರಲ್ವ, ದೊಡ್ಡ ಆರತಿ ಮಾಡೋದು. ಹೀಗೆ ಕುಂಕುಮ ಒಂದರಲ್ಲಿ ಹಳದಿ ಪೌಡ್ರು ಎಲ್ಲ ಮಾಡಿ ಇಟ್ಟಿದ್ದೀನಿ. ನಾನೇ ಮಾಡಿರೋದು ಇದು, ಕೂತ್ಕೊಂಡು ಸುಮ್ಮನೆ ಮಾಡಿದೆ ನೋಡಿ. ರಂಗೋಲಿನೂ ಸಿಂಪಲಾದ ರಂಗೋಲಿ ಹಾಕಿದ್ದೀನಿ. ಮಳೆ ಬರುತ್ತೆ ಅಂದ್ಕೊಂಡಿದ್ದೀನಿ ನಾನು ಬೆಳಿಗ್ಗೆ, ಆದರೆ ಬಂದಿಲ್ಲ. ನೋಡಿ ಇದು ಲೈಟ್ ಹಾಕಿರೋದು, ಇವತ್ತು ಹಾಕಿರೋದು. ಇದು ನಮ್ಮದು ಗೃಹ ಪ್ರವೇಶದ ಟೈಮ್ಗೆ ಸ್ವಲ್ಪ ಗಡಿಬಿಡಿ ಆಯ್ತಲ್ವಾ, ಅದೆಲ್ಲ ಕೆಲವೊಂದು ಕೆಲಸ ಉಳ್ಕೊಬಿಟ್ಟಿದ್ದೀವಿ, ಒಂದೊಂದೇ ಮಾಡಿಸ್ತಾ ಇದ್ದೀವಿ. ಇದು ನಮ್ಮದು ಶೇಷಾದ್ರಿ ವಾಸ, ಅದಕ್ಕೆ ಫೋಕಸ್ ಲೈಟ್ ಕೊಟ್ಟಿದ್ದೀವಿ ವೈಟ್ ಕಲರು. ಹಾಗೆ ಪಕ್ಕದಲ್ಲಿ ಕಲರ್ ಕಲರ್ ಬರುತ್ತೆ, ಇದು 4 ಕಲರ್ ಬರುತ್ತೆ, ರೆಡ್ಡು, ಬ್ಲೂ, ಜಾಂಬಳಿ ಕಲರು, ಇನ್ನೊಂದು ಹಳದಿ, ಅದು 4 ಕಲರ್ ಬರುತ್ತೆ, ಚಂದ ಕಾಣುತ್ತೆ. ಹಾಗೆ ಅದೆಲ್ಲ ಮಾಡಿಸಿದ್ವಿ, ಎಲ್ಲ ರೆಡಿ ಆಯಿತು. ಈಗ ಸಾಧಾರಣ 7 ಗಂಟೆ ಹತ್ತಿರ ಇದೆ. 7 ಗಂಟೆ ಒಳಗಡೆ ನಾನು ರೆಡಿ ಮಾಡಿಕೊಂಡೆ ಬೇಗ ಬೇಗ. ತುಳಸಿ ಕಟ್ಟೆದು ಅಲಂಕಾರ ಎಲ್ಲ ಮುಗೀತು. ನಂತರ ಅಲ್ಲೆಲ್ಲ ಕಸ ಎಲ್ಲ ತೆಗೆದು ರಂಗೋಲಿ ಹಾಕಿ ಮನೆ ಒಳಗಡೆ ಎಲ್ಲ ಪೂಜೆಗೆ ಅದಕ್ಕೂ ಮೊದಲೇ ನನಗೊಂದು ಅರ್ಧ ಟೈಮ್ ಇತ್ತು, ಆವಾಗ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿಕೊಂಡೆ. ಚಂದ ಕಾಣುತ್ತಲ್ವಾ, ತುಂಬಾ ಖುಷಿಯಾಗತ್ತೆ ಇದೆಲ್ಲ ನೋಡಲಿಕ್ಕೆ. ಇದು ನಮ್ಮಲ್ಲಿ 5 ದಿನ ಇರಬೇಕು. ಹುಣ್ಣಿಮೆ ಬರುತ್ತೆ ನೋಡಿ ಇನ್ನೊಂದು 4-5 ದಿನದಲ್ಲಿ. ಆವತ್ತು ಒಂದು ತೆಂಗಿನಕಾಯಿ ಒಡೆದು ಅದೆಲ್ಲ ತೆಗಿಬೇಕು ಅಷ್ಟೇ, 5 ದಿನ ಇರುತ್ತೆ. ಹಾಗೆ ನಾವು ಇದು ದೇವ್ರಿಗೆ ನೈವೇದ್ಯಕ್ಕೆ ಹಣ್ಣೆಲ್ಲ ಇಟ್ಟಿದ್ವಿ. ಹಾಗೆ ಅವಲಕ್ಕಿ ಮತ್ತು ಮಂಡಕ್ಕಿ. ಮಂಡಕ್ಕಿ ಅಂದರೆ ಚರ್ಮುರಿ, ನೀವು ಹೇಳೋದು ನಿಮ್ಮ ಒಂದೊಂದು ಕಡೆ ಹೇಳೋದು, ನಾವು ಮಂಡಕ್ಕಿ ಅಂತೀವಿ. ಹಾಗೆ ಇದು ಕಡಲೆದು ಕಡಲೆ ಬೇಯಿಸಿರೋದು, ಸ್ವಲ್ಪ ಸ್ವೀಟು ಪಾಯಸ ಮಾಡಿದ್ದೀನಿ, ಸಾವಿಗೆ ಪಾಯಸ. ನಮ್ಮಲ್ಲಿದು ಅವಲಕ್ಕಿ ಮತ್ತು ಚರುಮುರಿನೇ ನಾವು ದೇವ್ರಿಗೆ ನೈವೇದ್ಯ ಇಡೋದು. ಹಣ್ಣು, ಕಬ್ಬು ಇವೆಲ್ಲ ಬೇಕು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನ, ಪೂಜೆ ಮಾಡೋಣ ಅಂತ ಇದ್ದಾರೆ. ನಾನು ರೆಡಿ ಆಗ್ತಾ ಇದ್ದೀನಿ, ಸೀರೆ ಉಟ್ಕೊಳ್ತಾ ಇಟ್ಕೊಂಡಿದ್ದೀನಿ. ಸಾರಿ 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 ಉಡೋದೇ ಅಪರೂಪ. ಒಂದು ರೀತಿ ಸಾರಿ ಅನ್ನೋದು ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ ಮೂರು ಸಲನೋ ಹೀಗೆ ಅಷ್ಟೇ, ಅಷ್ಟಷ್ಟೇ ಉಡೋದು. ಸಾರಿ ಉಡೋದೇ ಕಡಿಮೆ. ತುಂಬ ಸಾರಿ ಇದೆ. ಒಂದು ಸಲ ಸಾರಿ ತಂದರೆ ಒಂದು ಸಲ ಉಡೋದು, ಹಾಗೇ ಇರುತ್ತೆ. ಅದಕ್ಕೆಲ್ಲ 5 ವರ್ಷ ಆಗಿರುತ್ತೆ. ಅದು ಮತ್ತೊಮ್ಮೆ ಉಡೋಣ ಅಂತ ಹೋದರೆ ವಯಸ್ಸಾಗಿರತ್ತೆ ಆ ಸಾರಿಗೆ, ಅದ್ರದ್ದು ಕ್ವಾಲಿಟಿ ಹೋಗಿರತ್ತೆ, ಅಂದರೆ ಡಿಮ್ಯಾಂಡ್ ಇರಲ್ಲ ಆ ಸಾರಿಗೆ. ಈ ಸಾರಿನೂ ಚೆನ್ನಾಗಿದೆ ಅಲ್ವಾ, ಕಾಟನ್ ಸಾರಿ ಇದು. ಇದು ಸುಮಾರು 4 ವರ್ಷದ ಹಿಂದದ್ದು. ನಾನೀಗ ಇಲ್ಲಿ ಪೂಜೆಗೆಲ್ಲ ಕರಿತಾ ಇದ್ದಾರೆ ನಮ್ಮ ಮನೆಯವರು, ಎಲ್ಲ ತಗೊಂಡೋಗ್ತಾ ಇದ್ದೀನಿ. ನಮ್ಮ ಪಕ್ಕದ ಮನೆ ರಜತ್ ಅಂತ ಇದ್ದಾನೆ, ಅವನ ಹತ್ರ ವಿಡಿಯೋ ಮಾಡು ಅಂತ ಇದ್ದೀನಿ. ನನ್ನ ಮಗ ಎಲ್ಲ ಇಲ್ಲೆಲ್ಲ ಅವರ ಪಪ್ಪನಿಗೆ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾನೆ, ವಿಡಿಯೋ ಮಾಡ್ತಾ ಇದ್ದಾನೆ. ನಮ್ಮ ಕಡೆ ಏನು ಗೊತ್ತಾ, ನಮ್ಮ ಮನೆಯವರೇ ನಾವು ಪೂಜೆ ಮಾಡೋದು. ಇದಕ್ಕೆ ನಾವು ಭಟ್ರಿಗೆಲ್ಲ ಕರೆಯಲ್ಲ, ಎಲ್ಲ ರೆಡಿ ಇರುತ್ತಲ್ವ. ನಾವು ಡೈಲಿ ಪೂಜೆ ಮಾಡಿದ ಹಾಗೆ ನಮ್ಗೆ ರೂಢಿ ಇದೆ ಯಾವ ರೀತಿ ಮಾಡಬೇಕು ಅನ್ನೋದು ನಾವೇ ಮಾಡೋದು. ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಮಾವ ಇದ್ದಾಗ ನಮ್ಮ ಮಾವ ಮಾಡ್ತಿದ್ದರು, ನಂತರ ನಮ್ಮ ಮನೆಯವರು. ಹೀಗೆ ಪೂಜೆನೂ ಆಯಿತು. ತುಂಬ ಗಾಳಿ ಬೀಸ್ತಾ ಇದೆ ಗೊತ್ತಾ ಇಲ್ಲಿ, ಎಲ್ಲ ದೀಪ ಎಲ್ಲ ಆರಾರು ಹೋಗುತ್ತೆ. ತುಂಬ ಬೋರ್ ಬಂದೋಯ್ತು. ಒಂದು 2-3 ನಿಮಿಷ ನಿಂತ್ಕೊಬಿಟ್ವಿ, ದೀಪ ಹಚ್ಚಲಿಕ್ಕೆ ಆಗಿಲ್ಲ ಒಂದು ಸಲ. ಬೇಜಾರಾಯಿತು. ಗಾಳಿ ಅಂದರೆ ತುಂಬ ಗಾಳಿ, ಮಳೆ ಬರ್ತದೇನೋ ಅಂದ್ಕೊಂಡಿದ್ವಿ ಬೆಳಿಗ್ಗೆ, ನೋಡಿದರೆ ಅದೇ ರೀತಿ ಇತ್ತು. ಆಯಿತು ಪೂಜೆನೂ ನೋಡಿ, ನಮ್ಮ ಮನೆಯವ್ರು ಪೂಜೆ ಮಾಡ್ತಾ ಇದ್ದಾರೆ. ಬೇಗ ಬೇಗ ಮುಗಿಸಿದ್ರು ಅವರು ಪೂಜೆ. ಎಷ್ಟು ಗೊತ್ತಾ, ಎಲ್ಲ ರೆಡಿ ಮಾಡಿ ಕೊಡಬೇಕು, ಒಂದು 5 ನಿಮಿಷದಲ್ಲಿ ಮುಗಿಸ್ಬಿಡ್ತಾರೆ ಬೇಗ ಬೇಗ. ಫಾಸ್ಟ್ ಇದ್ದಾರೆ, ಫಾಸ್ಟ್ ಪೂಜೆ, ಫಾಸ್ಟ್ ಪೂಜೆ ಮಾಡಿದರು. ಹಾಗೆ ಎಲ್ಲರೂ ಬಂದಿದ್ದರು, ನಮ್ಮ ಅಕ್ಕಪಕ್ಕದ ಮನೆಗೂ ಬಂದಿದ್ದರು, ಮನೆಯವರೆಲ್ಲ ಬಂದಿದ್ದರು. ನಾವು ಹೋಗಿದ್ದೀವಿ ಅವ್ರ ಮನೆಗೆ, ಬರ್ತಾರೆ ಎಲ್ಲರ ಮನೇಲೂ ಈಗ ಪೂಜೆನೇ. 8 ಗಂಟೆಗೆ, 8:30ಗೆ, 9 ಗಂಟೆಗೆ, 10 ಗಂಟೆಗೆ, ಸಾಯಂಕಾಲ 4 ಗಂಟೆಯಿಂದನೇ ಸ್ಟಾರ್ಟು ಆಯಿತು. ಪೂಜೆ ಅಂತೂ ಆಯಿತು. ಲಾಸ್ಟ್ ಒಂದು ಆರತಿಯನ್ನು ಬೆಳಗಬೇಕು ನಮ್ಮಲ್ಲಿ. ಪೂಜೆ ಎಲ್ಲ ಮುಗಿದ ನಂತರ ಲಾಸ್ಟ್ ಒಂದು ಆರತಿ ಬೆಳಗಿದ್ರೆ ಆಯಿತು. ಹಾಗೆ ನಾವು ದಿನ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ರೀತಿ ಪೂಜೆ ಮಾಡೋದು. ಹುಣ್ಣಿಮೆ ದಿನ ಅದನ್ನು ತೆಗೆಯೋದು. ಎಷ್ಟೇ ಸಿಂಪಲಾಗಿದೆ, ಚೆನ್ನಾಗಿದೆ, ಖುಷಿ ಇದೆ. ಹಾಗೆ ಎಲ್ಲರೂ ಬಂದರು ಹೋದರು. ನಾನೀಗ ಪ್ರಸಾದ ತಿಂತಾಯಿದ್ದೀನಿ, ಅವಲಕ್ಕಿ ಮಂಡಕ್ಕಿ. <laughs> ನಾವು ಹೇಳೋದು ಮಂಡಕ್ಕಿ, ನೀವು ಬೇರೆ ಬೇರೆ ಕಡೆಯವರು ಬೇರೆ ಬೇರೆ ಹೇಳ್ತಾರೆ ಅಲ್ವಾ. ಹಾಗೆ ಕಡಲೆ ಬೇಯಿಸಿರೋದು. ಕಡಲೆ ಅಂದರೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಕಾಯಿ ತುರಿ ಹಾಕಿ ಬೇಯಿಸ್ತೀವಿ ನಾವು. ಏನಾದರೂ ಮಾಡಬೇಕಲ್ವ ಪ್ರಸಾದಕ್ಕೆ. ನಂತರ ಪಾಯಸ, ಪಾಯಸ ಆಮೇಲೆ ತಿನ್ನೋದು. ಇಷ್ಟೇ ಸಿಂಪಲಾಗಿ ಇದೆ ಪೂಜೆ, ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ತುಂಬ ಚೆಂದ ಕಾಣ್ತಾ ಇದ್ದೀನಿ ಅಲ್ವಾ ಸಾರಿಯಲ್ಲಿ. ನಾನು ವಿಡಿಯೋ ಮಾಡೋದು ತುಂಬ ಕಡಿಮೆ. ತುಂಬ ಚೆಂದ ಕಾಣ್ತಾ ಇದ್ದೀನಿ ಅಂದರೆ ಇಲ್ಲಿ ಏನು ಗೊತ್ತಾ, ಸಾರಿ ತುಂಬ ಚೆನ್ನಾಗಿದೆ, ಸಾರಿನೂ ಚೆನ್ನಾಗಿದೆ, ಬ್ಲೌಸು ಕೂಡ ತುಂಬ ಚೆನ್ನಾಗಿದೆ. ಬ್ಲೌಸು ಸ್ಟಿಚಿಂಗು ನಾನೇ ಮಾಡ್ತೀನಲ್ವ. 4-5 ವರ್ಷದ ಹಿಂದಿನದು ತುಂಬ ಡಿಸೈನ್ ಬ್ಲೌಸೆಲ್ಲ ಇದೆ. ನಾನು ಈಗ ಅದೆಲ್ಲ ವರ್ಕ್ ಮಾಡಲ್ಲ, ಹಾಗೆ ಯಾವಾಗಾದರೂ ವೇರ್ ಮಾಡ್ತೀನಿ ಸ್ಯಾರಿನ. ನಾನು ತೋರಿಸ್ತೀನಿ ಯಾವ ರೀತಿ ಡಿಸೈನು ಅಂತ. ತುಂಬ ಡಿಸೈನ್ ಇದೆ ನನ್ನ ಹತ್ರ. ಬ್ಲೌಸ್ ಹಾಕುವವರಿಗಂತೂ ಡಿಸೈನ್ ಮಾಡಿ ಕೊಟ್ಟಿದ್ದೀನಿ ನಾನು. ಈಗ ಸ್ಟಿಚಿಂಗ್ ತುಂಬ ಕಡಿಮೆ ಮಾಡೋದು. ಆ ರೀತಿ ಡಿಸೈನ್ ಮಾಡೋರು ಕೇಳ್ತಾರೆ ಮಾಡಿಕೊಡಿ ಅಂತ. ನಾನೇ ತುಂಬ ಕೆಲಸ ಆಗುತ್ತಲ್ವ, ಮನೆ ಕೆಲಸ ಜಾಸ್ತಿ ಅಂತ ತಗೊಳ್ತಾ ಇಲ್ಲ. ನೋಡಿದ್ರಿ ಅಲ್ವಾ ನಮ್ಮ ಮನೆ ಹಬ್ಬ ಹೇಗಾಯಿತು, ತುಳಸಿ ಪೂಜೆ ಹೇಗಾಯಿತು, ಚೆನ್ನಾಗಾಯಿತು ಅಲ್ವಾ? ತುಂಬ ಖುಷಿ ಆಯಿತು. ನೋಡಿ ಆ ಲೈಟಿಗೆ ಯಾವ ರೀತಿ ಕಲರ್ ಕಲರ್ ಕಾಣ್ತಾ ಇದೆ ಅಂತ. ಜಾಂಬಳಿ ಕಲ್ಲರು, ರೆಡ್ ಕಲ್ಲರು, ಹಾಗೆ ಇನ್ನೂ ಎರಡು ಕಲರ್ ಬರುತ್ತೆ. ಅದು ಈ ಲೈಟಿಗೆ ಒಂದು ರೀತಿ ಕಾಣ್ತಾ ಇದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.